ಯಾವಾಗ ಮಾಡಿದ್ದಾರೆ ಸರ್? ಯಾವಾಗ ಮಾಡಿದ್ದಾರೆ ಸರ್?
ಸೇಮ್ ಬಿಲ್ ಮುನ್ಸಿ ಮುನ್ಸಿಪಾಲಿಟೀಸ್ಗೆ ಆಕ್ಟ್ ಆಗಿದೆ.
ಫಿಲ್ಮ್ ಇಟ್ಟಾಗಿದೆ ಅಲ್ವಾ? ಹಾ, ಸಾಕು, ಅದು ಇಟ್ಟಾಗ್ತದೆ ಬಿಡಿ, ಅವ್ರು ಇಟ್ಟಾಗ್ತಾರೆ.
ಬಹಳ ಅಂಡರ್ ಎಸ್ಟಿಮೇಟ್ ಮಾಡ್ತಾ ಇದ್ದಾರೆ ಖಾನ್ ಅವ್ರಿಗೆ.
ಕಲಿಬೇಕು, ಕೂತ್ಕೋ ನೀನು. ಏನ್ ತಪ್ಪನ ಮಾತಾಡು ಮಾತಾಡು. ಸ್ಪೀಕರ್ ಆಗ್ತೀರಿ ಅಂತ ಕನ್ಸು ಮನ್ಸಲ್ಲಿ ತಿಳ್ಕೊಂಡಿಲ್ಲ.
ಕರ್ನಾಟಕ
ಅಲ್ಲಿ ಕೂತ್ಕೊಳ್ಳಿ, ಗೋಪಾಲಕೃಷ್ಣ.
ಅದರ ತಿದ್ದುಪಡಿ ಬಿಲ್ ಇಪ್ಪತ್ತು ಇಪ್ಪತ್ತನೇ ನಾನು ನಿನ್ನೆ ಆಲ್ರೆಡಿ ಚರ್ಚೆ ಆಗಿದೆ ಇದ್ರ ಬಗ್ಗೆ.
ಹಿರಿಯರೇ. ಓಕೆ ಆಯ್ತು,
ಎಸ್,
ಹೇಳ್ತಾರೆ. ಇಂಥ ವಿಷಯ ಎಲ್ಲಿ ಬಿಡಿ, ಸಂಕ್ಷಿಪ್ತವಾಗಿ ಸ್ಮಾಲ್.
ಇದ್ರ ಬಗ್ಗೆ ಪರ್ಯಾಲೋಚನೆ ಕೇಳ್ತೇನೆ ತಮಗೆ.
ಎಕ್ಸ್ಪ್ಲೇನ್ ಮಾಡಿ ಸರ್ ಫಸ್ಟ್.
ನಿನ್ನೆ ಮಾಡಿದಾರಲ್ಲ, ಮತ್ತೆ ಮತ್ತೆ ಯಾಕೆ?
ಯಾವಾಗ ಮಾಡಿದ್ದಾರೆ ಸರ್? ಯಾವಾಗ ಮಾಡಿದ್ದಾರೆ ಸರ್? ಯಾವಾಗ ಮಾಡಿದ್ದಾರೆ?
ಆಯ್ತು, ಚಯನ ಡೌಟ್ ಇದೆ, ಚರ್ಚೆ ಮಾಡಿ.
ಅವ್ರಿಗೆ ಹೆಚ್ಚು ಕಡಿಮೆ ಆದ್ರೆ ನಿಮಗೆ ಜ- ಜಾಗ ಸಿಗೋದು. ನಮಗೆ ಸಪೋರ್ಟ್ ಮಾಡ್ಬೇಕಲ್ಲ.
ಉತ್ತಮ ಕೆಲಸ ಮಾಡ್ತಿದ್ದಾರೆ.
ಸರ್, ಇದು ಆಲ್ರೆಡಿ ಬಿಲ್ ನಲ್ಲಿ ನಾಲ್ಕೈದು ಪಾಯಿಂಟ್ಸ್ ಇದೆ.
ಆಯ್ತು ಅಭಯ್.
ಈ ಬಿಲ್ ನಲ್ಲಿ ಆಲ್ರೆಡಿ ನಾಲ್ಕೈದು ಪಾಯಿಂಟ್ಸ್ ಇದೆ.
ಅಭಯ್ ಪ್ರಸಾದ್.
ಏಕಂದ್ರೆ ಜನರಿಗೆ
ಅಭಯ್ ಪ್ರಸಾದ್ ಕೂತ್ಕೊಳ್ಳಿ, ಅಲ್ಲಿ ಜಾಗ ಇದೆ ಅಲ್ಲಿ.
ಪಬ್ಲಿಕ್ಗೆ ಸಿಂಪ್ಲಿಫೈ ಮತ್ತೆ ಅನುಕೂಲ ಆಗ್ಲಿಕ್ಕೆ ಇದು ಬಿಲ್ ತಂದಿದ್ದಾರೆ. ಈ ಬಿಲ್ಗೆ ಆಲ್ರೆಡಿ ಕಾರ್ಪೊರೇಷನ್ ನಲ್ಲಿ ಆಲ್ರೆಡಿ ಬಿಲ್ ಬಂದು ಕ್ಲಿಯರ್ ಆಗಿದೆ. ಸೇಮ್ ಬಿಲ್ ಮುನ್ಸಿ ಮುನ್ಸಿಪಾಲಿಟೀಸ್ಗೆ ಆಕ್ಟ್ ಆಗಿದೆ.
ನಿಲ್ಲ, ಅವ್ರು ಹೇಳಿ ಬಿಡಿ.
ಈಗ ಈ ಬಿಲ್ ನಲ್ಲಿ ಎಲ್ಲರಿಗೆ ಸಿಂಪ್ಲಿಫೈ ಆಗಿ ಎಂಪನಲ್
ಬಿಲ್ ಕೊಟ್ಟಿದ್ದಾರೆ.
ಬಿಲ್ ಇದೆ ಸರ್. ಇಂಜಿನಿಯರ್ಸ್ ಆಗಲಿ ಮತ್ತು ಸೆಲ್ಫ್ ಪಬ್ಲಿಕ್ಗೆ ಅವರೇ ಸ್ಯಾಟಿಸ್ಫ್ಯಾಕ್ಷನ್ ಮಾಡಲಿಕ್ಕೆ ಅವರೇ ಡೌನ್ಲೋಡ್ ಇಲ್ಲ.
ಅಧ್ಯಕ್ಷರೇ, ಒಂದು ಸಿನಿಮಾ ನೋಡಿದ್ದೆ.
ಅಲ್ಲ, ಎರಡೆರಡು ಧ್ವನಿ ಬರಕತ್ತಾವ.
ಆಯ್ತು.
ಕೇಳಿ, ಕಿಶೋರ್ ಕುಮಾರ್ ಹಿಂದೆಯಿಂದ ಹಾಡು ಹೇಳ್ತಾನೆ, ಸುನೀಲ್ ದತ್ ಮುಂಚೆ ಐತೆ. ಪಕ್ಕದಲ್ಲಿ ಸುರೇಶ್, ಕಿಶೋರ್ ಕುಮಾರ್ ಅವರು, ಸುನೀಲ್ ದತ್.
ಆಯ್ತು, ಫಿಲ್ಮ್ ಇಟ್ಟಾಗಿದೆ ಅಲ್ವಾ?
ಹೌದು.
ಹಾ, ಸಾಕು, ಅದು ಇಟ್ಟಾಗ್ತದೆ ಬಿಡಿ, ಅವ್ರು ಇಟ್ಟಾಗ್ತಾರೆ.
ಇದು ಹಿಟ್ಟಲ್ಲ, ಇದು ಹೊಟ್ಟು.
ಮತ್ತೆ ಆಯ್ತು.
ಒಂದೇ ಒಂದ್ ನಿಮಿಷ ಸರ್. ಸರ್, ಇಬ್ರದ್ದು
ನಿಮ್ ಜಾಗ ಯಾವ್ದು? ನಿಮ್ ಜಾಗ ಯಾವ್ದು? ನಿಮ್ ಜಾಗ ಯಾವ್ದು? ನಿಮ್ ಜಾಗ ಯಾವ್ದು? ಮಾನ್ಯ ಅಧ್ಯಕ್ಷರೇ, ನಿಮ್
ಆಯ್ತು ಆಯ್ತು, ನಾನು ಸುಧಾರಿಸ್ತೇನೆ.
ಹೆಂಗಾಗುತ್ತೆ?
ಸುರೇಶ್, ಸುರೇಶ್ ಅವರೇ, ಸುರೇಶ್.
ಸುರೇಶ್ ಅಣ್ಣ, ನಿಮ್ ಜಾಗ
ನಾನೇ ನಿಂತ್ಕೊಂಡು ಮಾತಾಡ್ತಾ ಇಲ್ಲ.
ನಿಂತ್ಕೊಂಡೇ ಮಾತಾಡ್ತಿರೋದು ನೀವು.
ಕುತ್ಕೊಂಬೋದು ಎಲ್ ಬೇಕೋ, ಯಾಕೆ ಹಿಂಗ್ ಮಾಡ್ತೀಯ? ಏ ಸುನೀಲಣ್ಣ.
ಆಯ್ತು, ರಹೀಂ ಖಾನ್ ಬೇಗ ಮುಗಿಸಿ.
ಖಾನು ಪಾಪ ನಮ್ಮ ಆತ್ಮೀಯ
ಸತೀಶ್ ರೆಡ್ಡಿ ಅವರೇ, ದಯವಿಟ್ಟು.
ಏ ಏ ಸತೀಶ್ ಅಣ್ಣ.
ಎಕ್ಸ್ಪ್ಲೇನ್ ಮಾಡ್ತಾರೆ ನೀವು ಈ ರೀತಿ ಗೊತ್ತಲ್ಲ.
ನಾವು ಕುತ್ಕೋಣ ಸುಮ್ನೆ.
ನೀವು ಬಹಳ ಅಂಡರ್ ಎಸ್ಟಿಮೇಟ್ ಮಾಡ್ತಾ ಇದ್ದಾರೆ ಖಾನ್ ಅವ್ರಿಗೆ.
ಆಯ್ತು.
ಅವ್ರು ಮಾತಾಡ್ತಾರೆ ಬಿಡ್ರಿ ಅವ್ರಿಗೆ.
ಆಯ್ತು, ನೀವು ಕೂತ್ಕೊಳ್ಳಿ. ನೀವು ನನ್ಗೆ ನೀವು ಕೇಳುದಿಲ್ಲಲ್ಲ, ಅದೇ ನನಗೆ ಬೇಸರ ಆಗೋದು.
ಅಧ್ಯಕ್ಷರೇ, ನಮ್ದೇನು ನನಗೆ ಬಹಳ ಬೇಕಾದವ್ರು ಅವರು.
ಇಲ್ಲ ಇಲ್ಲ, ಅವರು ಒಂದ ಹತ್ತು ಹದಿನೈದು ವರ್ಷದಿಂದ ಗೊತ್ತು ಅವ್ರು ನನಗೆ.
ನೋಡಿ, ಅವರ ಮಾ ಅವರ ಮಾತು ಕಡಿಮೆ, ಕೆಲಸ ಜಾಸ್ತಿ.
ಅದ ಅದಕ್ಕೆ ನನಗೆ ಹಿಂದೆ ಮುನಿರತ್ನನು ಕೂಡ ಮಂತ್ರಿ ಆದಾಗ ಮಂತ್ರಿ ಆಗಿದ್ರು. ಅವಾಗ ಬಿಲ್ ಬಂದಾಗ ಓ ಅದ್ ಹಣ ನಾನು ಮಾಡಲ್ಲ, ನೀವೇ ಮಾಡ್ಬಿಡಿ ಅಂತ ಹೇಳ್ತಾ ಇದ್ರು. ನಾನು ಹೇಳಿದೆ ಕಲಿಬೇಕು, ಕೂತ್ಕೋ ನೀನು, ಏನ್ ತಪ್ಪನ ಮಾತಾಡು ಮಾತಾಡು. ನಾನು ಈಗ ವಿರೋಧ ಪಕ್ಷದ ನಾಯಕರಾಗಿದ್ದೀರಿ, ಅಭ್ಯಾಸ, ನೀವು ಸ್ಪೀಕರ್ ಆಗ್ತೀರಿ ಅಂತ ಕನ್ಸು ಮನ್ಸಲ್ಲಿ ತಿಳ್ಕೊಂಡಿಲ್ಲ. ಆ ಸ್ಥಾನ ಕೂತ್ಮೇಲೆ ನೀವು ಮಾತಾಡ್ತಾ ಇದ್ದೀರಾ. ಹಾಗೆ ಅವ್ರು ಕಲೀಲಿ, ಏನ್ ನಾವೇನು ಇಲ್ಲಿ ಯಾರೂನು ಹೊರಗಡೆ ಯಾರು ಇಲ್ಲಪ್ಪ, ತಪ್ಪು ಎಲ್ಲಾರು ತಪ್ಪು ಮಾಡವ್ರೆ, ತಪ್ಪು ಮಾಡ್ದಿದ್ದವ್ರು ಈ ಪ್ರಪಂಚದಲ್ಲಿ ಯಾರು ಸಾಧ್ಯನೇ ಇಲ್ಲ, ತಪ್ಪು ಮಾಡಿದ್ದಾರೆ, ಕಲಿಬೋದು, ಅಭ್ಯಾಸ ಮಾಡು. ಅದಕ್ಕೋಸ್ಕರನೇ ಸುರೇಶ್ ಕುಮಾರ್ ಅವ್ರು ಹೇಳಿದ್ದಾರೆ, ಮಣ್ಣೆ ಮಾಡು, ಎಷ್ಟಾಗುತ್ತೋ ಅಷ್ಟು ಎಕ್ಸ್ಪ್ಲೈನ್ ಮಾಡು, we will accept, bill pass ಮಾಡ್ಕೊಡ್ತೀವಿ ಅಲ್ವಾ?
Okay.
ಸರ್, ಇಲ್ಲಿ ಏನಿದೆ, ಇನ್ನ ಒಂದು ಟ್ರೇಡ್ ಲೈಸೆನ್ಸ್ಗೆ ಸುಮಾರು ಹೊಸ ವರ್ಡ್ಸ್ ಬಂದ್ಬಿಟ್ಟಿದೆ ಟ್ರೇಡ್ ಲೈಸೆನ್ಸ್ಗೆ. ಅದರಲ್ಲಿ ಬಿಲ್ನಲ್ಲಿ ಇದೆ. ಟ್ರೇಡ್ ಲೈಸೆನ್ಸ್ಗೆ ಏನ I T ಇದೆ, ಬಿ ಟಿ ಇದೆ, ಬೇರೆ ಬೇರೆ ರೀತಿಲಿಂದ ಹೊಸ ಟ್ರೇಡ್. ಹಳೆಯಲ್ಲಿ ಏನಾಗಿದೆ ಅಂದ್ರು ಆ ಇಷ್ಟೇ ಟ್ರೇಡ್ ಲೈಸೆನ್ಸ್ಗೆ ನಮಗೆ ಅಧಿಕಾರ ಇದೆ ಈ ಇದರಲ್ಲಿ. ಅದ್ರ ಸಲುವಾಗಿ ಈಗ ಈ ಬಿಲ್ನಲ್ಲಿ ಸ್ವಲ್ಪ ಚೇಂಜಸ್ ಬಂದಿದೆ ಟ್ರೇಡ್ ಲೈಸೆನ್ಸ್ ಸಲುವಾಗಿ. ಮತ್ತು ಪಬ್ಲಿಕ್ ಸಲುವಾಗಿ ಏನಾಗಿದೆ, ಪಬ್ಲಿಕ್ ಸಲುವಾಗಿ ಒಂದು ಕೌನ್ಸಿಲ್ಗೆ ಪವರ್ ಇದೆ ಈಗ ಪ್ರೆಸೆಂಟ್ಲಿ. ಕೌನ್ಸಿಲ್ನಿಂದ ಕಮಿಷನರ್ ಆಗಲಿ, ಚೀಫ್ ಆಫೀಸರ್ ಆಗಲಿ, ಅವರಿಗೆ ರೆಸ್ಪಾನ್ಸಿಬಿಲಿಟಿ ಕೊಡಬೇಕಂತ ಪ್ಲಾನ್.